ಕಾಲೇ ವರ್ಷದ ಮಧ್ಯನ್ಯ ಪೃಥಿವೀ ಶಶಿಶಾಲಿನಿ ದೇಶೋಯಂ ಶೋರಹಿತಃ ಸಜ್ಜನಾ ಸಂತು ನಿರ್ಭಯಾಃ ಅಪುತ್ರ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪುತ್ರಿಣಃ ಅಜನಾ ಸಜನಾ ಸಂತು ಜೀವಂತು
ಶರದಂ ಶತಂ.
ದುರ್ಗಾ ಅಂತ ದುರ್ಗೆಯ ಅವತಾರದಲ್ಲಿ ಆ ದುಷ್ಟ ರಾಕ್ಷಸರನ್ನು ಸಂಹಾರ ಮಾಡಿದಂಥ ಆ ತಾಯಿ ಒಳ್ಳೆಯ ವಿಶೇಷವಾಗಿ ಕಲ್ಪೋತ್ತ ಪೂಜೆ ನಡೀತಾ ಉಂಟು. ಆ ದೇವರು ಅನುಗ್ರಹಿಸಿಕೊಟ್ಟು ದುಷ್ಟ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಬೇಕು, ದೇಶ ಸುಭಿಕ್ಷ ಆಗಬೇಕು. ಹಾಗೆ ಆ ವಿಶ್ವವ್ಯಾಪ್ತಿಯಾದಂಥ ತಾಯಿಯು ನಮಗೆಲ್ಲರಿಗೂ ಎಲ್ಲರಿಗೂ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ದೇವತಾನುಗ್ರಹವಾಗಿ ಆ ಮಹಾಲಕ್ಷ್ಮಿ, ಭದ್ರಕಾಳಿ, ಪ್ರಸನ್ನ ಗಣಪತಿ, ಚಂಡಿಕಾ ದುರ್ಗಾ ಪರಮೇಶ್ವರಿ ಅನುಗ್ರಹಿಸಿಕೊಟ್ಟು ನಡೆಸಬೇಕು. ಮನಸ್ಸಂಕಲ್ಪ ಸಿದ್ಧಿ ದೇವರು ಒಳ್ಳೇದು ಮಾಡ್ತಾರೆ, ಅನುಗ್ರಹ ಆಗ್ತದೆ. ಅನುಗ್ರಹ ಆಗ್ತದೆ.
ನಮ್ಮ ಉಸ್ತುವಾರಿ ಕಾರ್ಯದರ್ಶಿಯವರು ಎಲ್ಲ ಜಿಲ್ಲೆಯ ಆಗುಹೋಗುಗಳಿಗೆ ಅವರೇ ಒಂದು ಕಾರಣಕರ್ತರು. ಆ ನಿಟ್ಟಿನಲ್ಲಿ ಅವರಿಗೆ ಒಂದು ದಿಟ್ಟ ಹೆಣ್ಮಗಳು, ಇಲ್ಲಿವರೆಗೆ ಒಂದು ಸರಿಯಾದ ಪೋಸ್ಟಿಂಗ್ ಸಿಗಲಿಲ್ಲ ಅವರಿಗೆ.
ಲಕ್ಷ್ಮೀಂ ಕ್ಷೀರಸಮುದ್ರರಾಜತನಯಾಂ ಶ್ರೀರಂಗಧಾಮೇಶ್ವರಿ ಕಾಶೀವ ಸಮಸ್ತ ದೇವನಿತಾ ಲೋಕೈಕ ದೀಪಾಂಕುರಾಂ ಶ್ರೀಮನ್
SP ಸಾಹೇಬರಿಗೆ.
ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ. ಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀ ವರಲಕ್ಷ್ಮೀ ಚ ಪ್ರಸನ್ನ ಮಮ.
ಅಂಚ.
ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ.
ಅವ್ಲು ಉಂತುಲೆ ಮೇಡಮ್ ಅದೇ.
ವಿಶೇಷವಾಗಿ ದಸರಾ ಉತ್ಸವ ಮುಂಚೆಲ್ಲ ಮೈಸೂರಿನಲ್ಲಿ ಮಾತ್ರ ಇತ್ತು. ಆದರೆ ನಮ್ಮ ಜಯಶಂಕರ್ ಅವರ ಒಂದು ಮಾರ್ಗದರ್ಶನದಲ್ಲಿ ಇಲ್ಲಿಯೂ ಕೂಡ ಈ ಭಾಗದ ಜನರಿಗೆ ಕೂಡ, ದಕ್ಷಿಣ ಕನ್ನಡ ಭಾಗದವರಿಗೆ ಕೂಡ ಉಡುಪಿ 4ನೇ ವರ್ಷದ ದಸರಾ ಉತ್ಸವವನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಾರಂಭ ಮಾಡಿದ್ದೇವೆ. ವಿಶೇಷವಾಗಿ ನೀವು ಉದ್ಘಾಟನೆಗೆ ಬಂದಿದ್ದೀರಿ ಅಂದರೆ ಮಹಾಲಕ್ಷ್ಮಿಗೆ ಹೆಂಗಸರು ಮಹಿಳೆಯರಂದ್ರೆ ಬಹಳ ಪ್ರೀತಿ. ಅವರಿಂದಲೇ ತುಂಬ 2-3 ವರ್ಷಗಳಿಂದ ಅವರಿಂದಲೇ ಆಗ್ತಾ ಉಂಟು. ಆ ರೀತಿಯಲ್ಲಿ ನಮಗೆ ಆ ಮಹಿಳೆಯರಿಂದಲೇ ಉದ್ಘಾಟನೆ ಆಗಬೇಕಂತ ಏನೋ ದೈವ ಸಂಕಲ್ಪ. ಆ ರೀತಿಯ ಮಹಾಲಕ್ಷ್ಮಿಯ ಒಂದು ವಿಶೇಷ ರೀತಿಯ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗಲಿ. ಹಾಗೆ ನಿಮ್ಮ ಉಡುಪಿ ಜಿಲ್ಲೆಗೆ ಬರತಕ್ಕಂಥ ಯಾವುದೇ ರೀತಿಯ ಕಂಟಕಗಳಿದ್ದರೂ ದೂರೀಕರಿಸಿ ಇನ್ನೂ ಕೂಡ ಹೊಸ ಹೊಸ ಯೋಜನೆಗಳೆಲ್ಲ ಅನುಷ್ಠಾನಕ್ಕೆ ಬರಬೇಕು. ನಿಮ್ಮ ಪ್ರಯತ್ನ ಷಡ್ಭಿರ್ ಮನುಷ್ಯ ಚಿಂತಾನಂ ಸಪ್ತಮಂ ದೈವ ಚಿಂತನಂ, 6 ಬಗೆಯ ಪ್ರಯತ್ನ ನಾವು ಮಾಡಬೇಕು. 7 ಬಗೆಯ ಫಲ ಆ ಶರತ್ ಕಾಲದಲ್ಲಿ ಶರವನ್ನವರಾತ್ರಿಯ ಪ್ರಸನ್ನ ಕಾಲದಲ್ಲಿ ನಾವು ಪ್ರಾರ್ಥನೆ ಮಾಡೋದ್ರಿಂದ ನಿಮ್ಮ ಅಭೀಷ್ಟ ಸಿದ್ಧಿ ಆಗ್ತದೆ. ನಿಮ್ಮ ಸ್ಥಾನ ಮಾನ ಕೀರ್ತಿಯನ್ನು ಉಳಿಸಿಕೊಟ್ಟು ಮುಂದಕ್ಕೆ ದೊಡ್ಡ ಪೋಸ್ಟ್ ಎಲ್ಲ ಸಿಗಬೇಕು, ಉನ್ನತ ಹುದ್ದೆಯಲ್ಲಿ ಸಿಗಬೇಕು. ಇನ್ನೂ ಕೂಡ ನಮ್ಮ ಜಿಲ್ಲೆಗೆ ನಿಮ್ಮ ಕೈಯಿಂದ ವಿಶೇಷ ರೀತಿಯ ರಾಜ್ಯಕ್ಕೆ ವಿಶೇಷ ರೀತಿಯ ಸೇವೆಯನ್ನು ಆಗುವಂತೆ ಮಹಾಲಕ್ಷ್ಮಿ ನಡೆಸಬೇಕು. ಜಗದಂಬ ಪ್ರಸಾದ ಸಿದ್ಧಿರಸ್ತು, ಆ ಚಂದ್ರಾರ್ಕ ವಂಶಾಭಿವೃದ್ಧಿರಸ್ತು.
ಜಿಲ್ಲಾಧಿಕಾರಿ ಸ್ವರೂಪ.
ಓಂ ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೇಸ್ತು ಮಹಾಲಕ್ಷ್ಮೀ ನಮೋಸ್ತುತೇ. ಮಹಾಲಕ್ಷ್ಮೀ ಮಮನಸೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಶರನ್ನವರಾತ್ರಿಯ ಪರ್ವಕಾಲ, ಅಂತಹ ಪರ್ವಕಾಲದಲ್ಲಿ ಬಂದು ನಿಮಗೆ ಒಂದು ಯೋಗ, ಒಂದು ದಸರಾ ಉದ್ಘಾಟನೆ ಮಾಡೋದಂದರೆ ದೊಡ್ಡ ದೊಡ್ಡ ಒಂದು ಯೋಗ ಇದ್ದರೆ ಮಾತ್ರ ಅದು. ಜಿಲ್ಲಾ ನಿಮ್ಮ ಉಡುಪಿ ಜಿಲ್ಲೆಗೆ ನೀವು ಜಿಲ್ಲಾಧಿಕಾರಿಯಾಗಿ ಬಂದು ಅವರ ಮಹಿಳೆಯರಿಂದಲೇ ಉದ್ಘಾಟನೆ ಆಗಬೇಕಂತ ದೇವರ ಸಂಕಲ್ಪ. ಆ ರೀತಿಯಲ್ಲಿ ನಿಟ್ಟಿನಲ್ಲಿ ಬಂದು ತಾಯಿಯ ಸೇವೆಯನ್ನು ಮಾಡ್ತಾ ಇದ್ದೀರಿ. ಎಲ್ಲ ನಮ್ಮ ಉಡುಪಿ ಜಿಲ್ಲೆಗೆ ಏನೇನು ಬೇಕೋ ಆ ಕಾಲ ಕಾಲಕ್ಕೆ ಬೇಕಾದಂತಹ ಸುಭಿಕ್ಷೆ ಆಗಬೇಕು, ಯಾವುದೇ ತೊಂದರೆಗಳು ಬರಬಾರ್ದು. ಎಲ್ಲರಿಗೂ ಕೂಡ ಆ ಜಾತಿ ಮತ ಭೇದ ಇಲ್ಲದೆ ನೀವು ವಿಶೇಷ ರೀತಿಯ ಸೇವೆಯನ್ನು ಮಾಡ್ತಾ ಇದ್ದೀರಿ. ಅದರಲ್ಲಿ ಕೂಡ ಕ್ಷೇತ್ರಕ್ಕೆ ಬಂದು ಆ ಉದ್ಘಾಟನೆ ಮಾಡತಕ್ಕಂಥ ಯೋಗ ನಿಮಗೆ ಸಿಕ್ಕಿದೆ. ನಿಮಗೂ ಕೂಡ ದೇವರು ಪೂರ್ಣ ಆಯುಷ್ಯ, ಪೂರ್ಣ ಆರೋಗ್ಯ, ಪೂರ್ಣ ಸಂಪತ್ತು ಕೊಟ್ಟು ಮಹಾತಾಯಿ ಒಳ್ಳೆಯದನ್ನು ನಡೆಸಬೇಕು. ಜಗದಂಬ ಪ್ರಸಾದ ಸಿದ್ಧಿರಸ್ತು.
ಹೂ ಹಾಕ್ರಿ.
ಸೌಭಾಗ್ಯವತಿ ಭವ, ಸೌಭಾಗ್ಯವತಿ ಭವ.
ಹರಿರಾಮ್ ಶಂಕರ್ ಅವರು ಇಲ್ಲೇ ಮಂಗಳೂರಿದ್ರು, ಕುಂದಾಪುರದಲ್ಲಿ ಸೇವೆ ಮಾಡಿದರು. ಒಳ್ಳೆಯ ಒಂದು ದಕ್ಷ ಅಧಿಕಾರಿ.
ದೇವಿ ಕಾಳರಾತ್ರಿ ನಮೋಸ್ತುತೆ. ವಿಶೇಷವಾಗಿ ಆ ಶರವನ್ನವರಾತ್ರಿ ಮಹೋತ್ಸವ ಕಾಲದಲ್ಲಿ ಬಂದು ತಾಯಿಯ ದರ್ಶನ ಮಾಡಿ ನಿಮ್ಮ ವಿಶೇಷ ರೀತಿಯ ಅನುಗ್ರಹ ನಿಮಗೆ ಆಗಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೀರಿ. ಆದ್ದರಿಂದ ನಿಮ್ಮ ಇಲಾಖೆಗೂ ಒಂದು ದೊಡ್ಡ ಹೆಸರು ಬರಬೇಕು. ನಮ್ಮ ಉಡುಪಿ ಜಿಲ್ಲೆಗೆ ಯಾವುದೇ ರೀತಿಯ ತೊಂದರೆಗಳು ವಿಘ್ನಗಳು ಬರಬಾರದು. ಆದ್ದರಿಂದ ನಿಮಗೆ ಬೇಕಾದಂತಹ ಸ್ಥಾನ ಮಾನ ಕೀರ್ತಿಯನ್ನು ಕೊಟ್ಟು ಆ ಮಹಾತಾಯಿ ಒಳ್ಳೆಯದನ್ನು ನಡೆಸಬೇಕು. ಜಗದಂಬ ಪ್ರಸಾದ ಸಿದ್ಧಿರಸ್ತು, ಆ ಚಂದ್ರಾರ್ಕ ವಂಶಾಭಿವೃದ್ಧಿರಸ್ತು, ಉತ್ತರೋತ್ತರ ಅಭಿವೃದ್ಧಿರಸ್ತು.
ಬಾಲಣ್ಣ ಇಂಚ ಉಂಡು. ನಮ್ಮ ಮೂಲು ನಾಲ್ ಫೀಲ್ಡಿಂಗ್ ಫೀಲ್ಡಿಂಗ್ ಉಂಡು. ಜತ್ತು.
ಶ್ರೀ ಸುರೇಶ್ ಶೆಟ್ಟಿ ಗುರುಮೆ, ಉಡುಪಿ ಕ್ಷೇತ್ರದ ಶಾಸಕರು ಯಶ್ಪಾಲ್ ಸುವರ್ಣ ಅವರು, ಮಾಜಿ ಶಾಸಕರುಗಳಾದ ಶ್ರೀಯುತ ಲಾಲಾ, ಸಹಾಯಕ ನಿರ್ದೇಶಕರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಶ್ರೀಮತಿ ಪೂರ್ಣಿಮಾ, ಉಪಾಧ್ಯಕ್ಷರಾದ ಮೋಹನ್ ಬೆಂಗ್ರೆ ಅವರು, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಯುವ ನಾಯಕರಾದ ಶರತ್ಕುಮಾರ್ ಭಟ್ ಅವರು, ಕ್ಷೇತ್ರ ಅಧ್ಯಕ್ಷರಾದ ಗಿರಿಧರ್ ಸುವರ್ಣ ಅವರು, ನಮ್ಮ ದಸರಾ ಸಮಿತಿ ಅಧ್ಯಕ್ಷರು ಶ್ರೀಯುತ ವಿನಯ್ ಕರ್ಕೇರ್ ಅವರು, ಮಹಿಳಾ ಸಂಚಾಲಕರು ಉಚ್ಚಿಲ ದಸರಾ ಸಮಿತಿಯವರಾದ ಶ್ರೀಮತಿ ಸಂಧ್ಯಾ ಸುನೀಲ್ ಅವರು ಹಾಗೂ ಮುಂಬೈ ಸಮಿತಿ ಮಾಜಿ ಸಂಘದ ಸರ್ವ ಸದಸ್ಯರು, ದಕ್ಷಿಣ ಮಂಗಳೂರು ಮಹಿಳಾ ಸಂಘದ ಸರ್ವ ಸದಸ್ಯರು, ತಂತ್ರಿಗಳು, ಅರ್ಚಕರು, ಸಿಬ್ಬಂದಿಗಳು ಎಲ್ಲರೂ ತಮ್ಮೆಲ್ಲರನ್ನ ಸ್ವಾಗತಿಸಿಕೊಂಡಿದ್ದೇವೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಾವು ಈ ಪುಸ್ತಕದ ಸಭಾ ಕಾರ್ಯಕ್ರಮವನ್ನು ಆರಂಭಿಸಲಿದ್ದೇವೆ. ಆರತಿ ಎಲ್ಲರಿಗೂ ಸಭಾ ಕಾರ್ಯಕ್ರಮ.
ಶುಭಮಸ್ತು ಆಯ್ತಲ್ಲ. ಲೋಕಾ ಸಮಸ್ತ ಸುಖಿನೋ ಭವಂತು. ಕಾಲೇ ವರ್ತತ ಪರ್ಜನ್ಯ ಪೃಥಿವೀ ಶಸ್ಯಶಾಲಿನಿ. ದೇಶೋಯಂ ಶೋಕರಹಿತಃ ಸಜ್ಜನಾ ಸಂತು ನಿರ್ಭಯಾಃ.
ಆ ನವದುರ್ಗೆಯರ ಅನುಗ್ರಹ ಆಗಬೇಕು. ಶರತ್ಕಾಲೇ ಮಹಾಪೂಜಾ ಕ್ರಿಯತೆ ಯಾಚ ವಾರ್ಷಿಕಿ ಅಂತ ಶರನ್ನವರಾತ್ರಿ ಕಾಲದಲ್ಲಿ ಯಾರು ತಾಯಿಯನ್ನು ಸೇವೆಯನ್ನು ಮಾಡ್ತಾರೋ ಅವರಿಗೆಲ್ಲರಿಗೂ ಆಗ್ತದೆ, ಸೌಭಾಗ್ಯ ಪ್ರಾಪ್ತಿ ಆಗ್ತದೆ. ಮನಸ್ಸಿನಲ್ಲಿ ಏನೇನು ಸಂಕಲ್ಪ ಇಟ್ಟುಕೊಂಡಿದ್ದ ಅದನ್ನೆಲ್ಲ ಆ ಜಗನ್ಮಾತೆ ಅನುಗ್ರಹ ಮಾಡ್ತಾಳೆ. ಅಂತಹ ಒಂದು ದಸರಾ ಮಹೋತ್ಸವದಲ್ಲಿ ನಾವೆಲ್ಲರೂ ಸೇರಿ ಆ ತಾಯಿಯನ್ನು ನಮ್ಮ ಕೈಯಲ್ಲಿ ಮಾಡಿಸಿ ಅದರ ಎಲ್ಲ ಪುಣ್ಯಾಂಶ ಇಡೀ ಉಡುಪಿ ಜಿಲ್ಲೆಗೆ, ರಾಜ್ಯ ರಾಷ್ಟ್ರಕ್ಕೆ ಪ್ರಾಪ್ತಿ ಆಗುವಂತೆ ನೀವು ನಡೆಸಬೇಕು ಅಂತ ಹೇಳಿ ಸರ್ವ ರೀತಿಯಲ್ಲಿ ಪ್ರಾರ್ಥನೆ ಮಾಡುವಂತಹದ್ದು. ಮಹಾಲಕ್ಷ್ಮೀ ನಾಮಸ್ಮರಣಂ ಗೋವಿಂದಾನಿ ಗೋವಿಂದ.
ದಸರಾಕ್ಕೆ ಒಂದು 4, 4.5 ಕೋಟಿ ಖರ್ಚಾಗ್ತದೆ. ಆ ನಿಟ್ಟಿನಲ್ಲಿ ಸರ್ಕಾರ ಕೂಡ ನಮ್ಮ ಸಹಾಯಕ್ಕಿದೆ. ವೇದಿಕೆ ಮೇಲಿರುವ ಎಲ್ಲ ಶಾಸಕರುಗಳು, ಜಿಲ್ಲಾಧಿಕಾರಿಗಳು ಕೂಡ ನಮ್ಮ ಸಹಕಾರಕ್ಕಿದ್ದಾರೆ. ಪ್ರತಿ ದಿನಾನು ಒಂದು 25-30 ಸಾವಿರ, ಒಟ್ಟಾರೆಯಾಗಿ ಒಂದು 2.5 ಲಕ್ಷ ಜನರ ಒಂದು ಅನ್ನಪ್ರಸಾದ ಆಗ್ತದೆ. ದಿನಾಲು ಚಂಡಿಕಾ ಹೋಮ ಇದೆ. ಖಂಡಿತ ಇದೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳಿದೆ. ಹತ್ರ ಹತ್ರ ನಾವು ಮೈಸೂರು ದಸರಾದತ್ತ ಕೊಂಡೊಯ್ತಿದ್ದೀವಿ ಮೇಡಮ್. ಖಂಡಿತ ನೀವು ಮುಂದಿನ ದಿನಗಳಲ್ಲಿ ಯಾವ ಕಲ್ಚರಲ್ ಸೆಕ್ರೆಟರಿ ಆಗ್ತಿರೋ ಅಥವಾ ಚೀಫ್ ಸೆಕ್ರೆಟರಿ ತನಕ ಹೋಗ್ತಾರ ಅಂತ ಹೇಳಿದ್ರು ಗುರ್ಮೆ ಅವರು. ಖಂಡಿತ ನಿಮಗೆ ಒಂದು ಉಜ್ವಲ ಭವಿಷ್ಯ ಸಿಗಲಿ. ಅವರು ನೇರ ದಿಟ್ಟ, ಅವರು ಏನಿದ್ರು ನೇರವಾಗಿ ಮಾತಾಡ್ತಾರೆ. ಖಂಡಿತವಾಗಿ ಈ ಫಂಕ್ಷನ್ಗೆ ನೀವು ಬಂದು ನಮ್ಮನ್ನ ಹರಸಿದ್ದಕ್ಕೆ ಎಲ್ಲ ಆ ತಾಯಿ ಹಾಗೂ ಎಲ್ಲರ ಪರವಾಗಿ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ, ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತಾ, ಇದನ್ನ ಈ ಸಭೆಯನ್ನ ಮೇಡಮ್ ಒಂದು ಶುಭ ಹಾರೈಸಿ ಚುಟುಕಾಗಿ ಮುಗಿಸ್ತಾ ಇದ್ದೇನೆ.
ದೇವಸ್ಥಾನ ಶ್ರೀ ಕ್ಷೇತ್ರ ಉಜ್ಜಲದಲ್ಲಿ ನಡೆಯುವಂಥ ದಸರಾದಲ್ಲಿ ನಾನು ಭಾಗವಹಿಸ್ತಾ ಇದ್ದೀನಿ. ಅದು ದೇವಿ ಅನುಗ್ರಹನೇ ಅಂತ ನಾವು ಭಾವಿಸ್ತಾ ಇದ್ದೀನಿ. 4 ವರ್ಷ ಹಿಂದೆ ನಾನು ಮೈಸೂರು ಜಿಲ್ಲಾಧಿಕಾರಿಯಾಗಿದ್ದಾಗ ನಾವಲ್ಲಿ ದಸರಾ ಆಚರಣೆ ಮಾಡ್ತಿರುವಾಗ ಇಲ್ಲಿ ನಿಮ್ಮ ಜಿ ಶಂಕರ್ ಅವರ ನೇತೃತ್ವದಲ್ಲಿ ಇಲ್ಲಿ ಶುರುವಾಗಿದೆ ದಸರಾ ಅಂತ ಹೇಳಿ ತುಂಬ ಸಂತೋಷವಾಗಿದೆ. ತುಂಬ ವಿಜೃಂಭಣೆಯಿಂದಲೂ ನೀವು ಮಾಡ್ತಿದ್ರೆ, ಈ ಪುಸ್ತಕ ನೋಡಿದರೆ ನಮಗೆ ಮೈಸೂರು ದಸರಾ ಪುಸ್ತಕನೇ ಅನಿಸ್ತಾ ಇದೆ. ಅಲ್ಲಿ ವಿಭಿನ್ನವಾಗಿಯೂ ಇಲ್ಲಿ ಮೂರ್ತಿಗಳನ್ನೆಲ್ಲ ನೀವು ಮತ್ತೆ ಎಲ್ಲಿ ಗಣೇಶ ಚತುರ್ಥಿಗೆ ಹೇಗೆ ಮಾಡ್ತೀವೋ ಅದೇ ಥರ ನೀವು ಆಚರಣೆ ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯನೂ ಇದೆ. ತುಂಬ ವಿನೂತನವಾಗಿಯೂ ಇದೆ. ಅಲ್ಲಿ ಯಾವ ದಸರಾ ನಡೆಯುತ್ತೆ ಅದಕ್ಕೆ ವಿಭಿನ್ನವಾಗಿ ಅಂತ ದಸರಾನು ಇದೆ. ಸೊ 4 ಇಯರ್ಸ್ಗೆ ಇಷ್ಟು ಬೆಳವಣಿಗೆಯಾಗಿ ಒಂದೊಂದು ವರ್ಷಕ್ಕೆ 4.5 ಕೋಟಿಯಷ್ಟು ಖರ್ಚು ಮಾಡ್ತಾರೆ ಅಂತ ಜಿ ಶಂಕರ್ ಅವರು ಹೇಳ್ತಿದ್ದಾರೆ. ಅವರಿಗೆ I think ತಾಯಿ ಕೃಪಾ ಅನುಗ್ರಹ ಇರುವುದರಿಂದ ಈ ಮಟ್ಟಕ್ಕೆ ಆಗಿದೆ ಅಂತ ನಮಗೆ ಅನಿಸ್ತಾ ಇದೆ. ಉಡುಪಿ ಜಿಲ್ಲೆಯಲ್ಲಿ ದಸರಾ ಸಂಭ್ರಮವನ್ನು ಇನ್ನೂ ವಿಜೃಂಭಣೆಯಲ್ಲಿ ಮಾಡಬೇಕು ಅಂತ ಅವರ ಕಲ್ಪನೆಗೆ ತಾಯಿ ಇನ್ನೂ ಕೈ ಜೋಡಿಸಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಬೆಳವಣಿಗೆ ಆಗಬೇಕು ಅಂತ ನಾನು ಶುಭ ಹಾರೈಸ್ತೇನೆ. ಎಲ್ಲರಿಗೂ ದಸರಾ ಹಾರ್ದಿಕ ಶುಭಾಶಯ. Thank you.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲೆ ಹಲವಾರು ಗಣ್ಯರಿದ್ದಾರೆ, ಶಾಸಕರು, ನಮ್ಮ ಮಾಜಿ ಮಂತ್ರಿಗಳು, ಮತ್ತು ಜಿ ಶಂಕರ್ ಅವರು, ನಮ್ಮ ಡಿಸ್ಟ್ರಿಕ್ಟ್ ಸೆಕ್ರೆಟರಿ ಅವರು, ನಮ್ಮ ಜಿಲ್ಲಾ ಕನ್ನಡ ಕಲ್ಚರ್ ಆಫೀಸರ್ ಅವರು ಮತ್ತು ಹಲವಾರು ಜನ ವೇದಿಕೆ ಮುಂಭಾಗದಲ್ಲೂ ಸಹ ಬಹಳಷ್ಟು ಗಣ್ಯರಿದ್ದಾರೆ. ಎಲ್ರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇವತ್ತು ಈ ಉಚ್ಚಿಲ ಮಹಾಲಕ್ಷ್ಮಿ ದೇವಸ್ಥಾನದಲ್ಲಿ ನಡೆಯುವಂಥ ಈ 4ನೇ ವರ್ಷ ಅಂತ ಹೇಳಿದ್ರು ನನಗೆ. ಈ ದಸರಾ ಮಹೋತ್ಸವಕ್ಕೆ ಒಂದು ಚಾಲನೆ ಕೊಡಕ್ಕೆ ಬಂದಿದ್ವಿ. ಇದು ಅತ್ಯಂತ ಸುಂದರವಾಗಿರುವಂಥ ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ನನಗೆ. ಭಾಳ ಒಂದು ವಿಜೃಂಭಣೆಯಲ್ಲಿ ನಡೆಯುತ್ತೆ ಅಂತ ನಾನು ಭಾಳ ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇದ್ದೀನಿ, 10 ದಿನ ಹೇಗೆ ನಡೆಯುತ್ತೆ ಬಂದು ನೋಡಬೇಕು ಅಂತ. ಸೊ ಎಲ್ರಿಗೂ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸಂಸ್ಕೃತಿ ತವರ್ನೆಲ ಬಹು ಬದುಕುಗಳ ಕಥನ ಅಂತಕ್ಕಂಥ ಮಾತನ್ನು ಕೂಡ ನಾವು ಕೇಳಿದ್ದೀವಿ ಸ್ನೇಹಿತರೆ. ಶ್ರೀಮತಿ ರೋಹಿಣಿ ಸಿಂಧೂರವರು, ನಾನು ಶಂಕರ್ ಅವರಿಗೆ ಹೇಳ್ತಾ ಇದ್ದೆ, ನಾನು ಒಂದು ಯಾವುದಕ್ಕೂ ಯೋಗ ಬೇಕು ಅಂತೇಳಿ. ಜಿಲ್ಲಾ ಉಸ್ತುವಾರಿ ಸಚಿವರು ಅದು ಉದ್ಘಾಟನೆ ಮಾಡಬೇಕಾಗಿತ್ತು. ಆದರೆ ನಿನ್ನೆ ರಾತ್ರಿವರೆಗೆ ಗೊಂದಲ ಇತ್ತು, ರೋಹಿಣಿ ಮೇಡಮ್ ಬರ್ತಾರೆ ಇಲ್ವಾ ಅಂತೇಳಿ. ನಾನು ಸ್ವಲ್ಪ ಅವರಿಗೆ ಫೋರ್ಸ್ ಮಾಡಿದೆ, ಹೇಗೂ ರಜೆ ಇದೆ ಮೇಡಮ್, ದಯವಿಟ್ಟು ಬನ್ನಿ, ಒಂದಷ್ಟು ಕ್ಷೇತ್ರ ದರ್ಶನ ಮಾಡ್ಕೊಂಡು ಹೋಗಿ, ನಿಮ್ಮ ಮುಂದಿನ ಬದುಕು ಒಳ್ಳೇದಾಗ್ತಾ ಇರೋ ಒಂದು ಮಾತನ್ನು ಹೇಳಿದಾಗ ಒಪ್ಕೊಂಡು ಬಂದಿದ್ದಾರೆ. ಯಾಕಂತ ಹೇಳಿದ್ರೆ ಒಂದು ನಮಗೆ ಎರಡು ಕಣ್ಣಿದ್ದಾಗೆ, ನನ್ನ ಮನೆಗೆ ಯಾರು ಬಂದರೂ ನಾನು ಮೊದಲು ಕರ್ಕೊಂಡು ಬರುವಂಥದ್ದು ಒಂದು ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಮತ್ತೆ ಕಾಪು ಮಾರಿಗುಡಿಗೆ. ಹಾಗಾಗಿ ಈ ಕ್ಷೇತ್ರ ಎರಡು ಕಣ್ಣುಗಳಂತ ಭಾವಿಸ್ತೇನೆ. ಜಿ ಶಂಕರ್ ಅವರಿಗೆ ಇಂಥವರ ಸಂತತಿ ಸಾವಿರ ಆಗಲಿ ಅಂತೇಳಿ ನಾನು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇನೆ. ನನಗೆ ಗೊತ್ತಿದೆ, ಜಿ ಶಂಕರ್ ಅವರು ಸ್ವಂತಕ್ಕೆ ಯಾರನ್ನು ಏನು ಕೇಳಿದಂಥ ಮನುಷ್ಯ ಅಲ್ಲ, ಕೊಟ್ಟಗಂತ ಕೈ. ಆದರೆ ಈ ದೇವಸ್ಥಾನಕ್ಕೆ ಮಾತ್ರ ತನ್ನ ಬಿಗುಮಾನವನ್ನು ಬಿಟ್ಟು, ಬಿಗುತನವನ್ನು ಬಿಟ್ಟು ಅವರು ಅವರ ಚಿಂತೆ ಇರುವಂತಷ್ಟೇ, ಈ ದೇವಸ್ಥಾನ ಮುಂದೆ ನಡೀಬೇಕು, ಚೆನ್ನಾಗಿ ನಡೀಬೇಕು, ಬಂದಂಥ ಭಕ್ತರಿಗೆ ಪ್ರಸಾದ ಸಿಗಬೇಕು, ಒಳ್ಳೆಯ ಪೂಜೆ ಆಗಬೇಕು, ಅವರ ಮನಸ್ಸಂಕಲ್ಪ ಈಡೇರಬೇಕು ಅಂತೇಳಿ. ಹಾಗಾಗಿ ಒಂದು ಒಳ್ಳೆ ಪುಣ್ಯತಮ ಕಾರ್ಯದಲ್ಲಿ ನಾವೆಲ್ಲ ಇದ್ದೀವಿ. ವೇದಿಕೆ ಮೇಲೆ ಯಶ್ಪಾಲ್ ಸುವರ್ಣರವರು, ಈ ಸೊರಕೆಯರವರು, ಹಾಗೆ ನಮ್ಮ ಜಯನ್ ಅವರು, ನಾವು ಪ್ರೀತಿಯಿಂದ ಜಯನ್ ಅಂತ ಕರೆಯುವಂಥದ್ದು, ಬ್ರಾಹ್ಮಣೋ ಬ್ರಹ್ಮಸ್ವರೂಪ ಅಂತ ಕೇಳಿದ್ವಿ. ಬ್ರಹ್ಮಜ್ಞಾನ ಇತಿ ಬ್ರಾಹ್ಮಣ ಅನ್ನೋ ಮಾತನ್ನು ಕೇಳಿದ್ವಿ. ಉಪಾಧ್ಯಾಯ ಬಂಧುಗಳಿದ್ದಾರೆ, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರಿದ್ದಾರೆ, ವೇದಿಕೆ ಮುಂದಿರ್ತಕ್ಕಂಥ ಎಲ್ಲ ಭಗವತ್ಸರ ಬಂಧುಗಳೇ, ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದ ಮಿತ್ರರೇ. ಹಾಗಾಗಿ ಈ ದಸರಾದ ನವರಾತ್ರಿಯ ಪರಿಸ್ಥಿತಿ ಏನು, ಬಹುಶಃ ಮೊದಲ ಕಾಲಘಟ್ಟದಲ್ಲಿ ರಾಕ್ಷಸರಿದ್ದರು. ಅವರನ್ನ ಸಂಹಾರ ಮಾಡಬೇಕಾದ್ರೆ ನಾವು ಚಂಡಿಯಾಗಿ, ದುರ್ಗೆಯಾಗಿ, ಶಾರದೆಯಾಗಿ ಅದು ಸಂಹಾರ ಮಾಡಿದ್ದನ್ನು ನಾವೆಲ್ಲ ಕೇಳಿದ್ದೀವಿ. ಹಾಗಾಗಿ ಇವತ್ತು ಮಹಿಷಾಸುರನ ವಧೆ ಆದ ದಿವಸ, ಅದು ಮುಂದೆ ಮಾರನೇ ದಿವಸ ವಿಜಯದಶಮಿ ಎನ್ನುವ ಮಾತನ್ನು ನಾವು ಕೇಳಿದ್ವಿ. ಈ ನಿಟ್ಟಿನಲ್ಲಿ ಇವತ್ತು ಕೂಡ ರಾಕ್ಷಸರು ಇಲ್ಲದೆ ಇರ್ಬೋದು, ಆದರೆ ರಾಕ್ಷಸ ಅಲ್ಲಲ್ಲಿ ಇದೆ. ಹಾಗಾಗಿ ಆ ದುಷ್ಟತ್ವ ಹೋಗಬೇಕು, ಶಿಷ್ಟತ್ವ ಪರಿಪಾಲನೆ ಆಗಬೇಕು ಅಂತ ದೃಷ್ಟಿಯನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಈ ರೀತಿ ವ್ಯವಸ್ಥೆಗಳು ಅದನ್ನ ಅನೂಚಾನವಾಗಿ, ಯಾಕಂತ ಹೇಳಿದ್ರೆ ಈ ಕ್ಷೇತ್ರ ನಮ್ಗೆ ಯಾಕೆ ಸದಾ ಮರಿಬೋದು ಅಂತ ಹೇಳಿದ್ರೆ, ನನ್ನ ಹಿರಿಯರು ನನಗೆ ತಲೆಗೆ ಮಂಗಳ ಮಂತ್ರಾಕ್ಷತೆಯನ್ನ ಹಾಕಿ ನನ್ನ ಸಾಂಸಾರಿಕ ಬದುಕಿಗೆ ಚಾಲನೆ ಕೊಟ್ಟಂಥ ಕ್ಷೇತ್ರ ಈ ಮಹಾಲಕ್ಷ್ಮಿ ಅಂತ ನನ್ನ ಮನಸ್ಸು ಸಾವಿರ ಜನ ಕೇಳಿದ್ವಿ ಕೂಡ, ನನಗೆ ಇದು ಒಳ್ಳೇದಾಗಿದೆ ಅಂತೇಳಿ. ಇವತ್ತು ನಿಮ್ಮ ಮುಂದೆ ಶಾಸಕರಾಗಿ ನನ್ನ ಒಂದು ಯೋಗ ಭಾಗ್ಯವನ್ನು ಆ ಭಗವಂತ ಒದಗಿಸಿಕೊಟ್ಟಿದ್ದಾನೆ. ಖಂಡಿತ ಮಾತಿಗೆ ಇದು ಸಮಯ ಅಲ್ಲ ಅಂತ ಭಾವಿಸ್ತೇನೆ.
ಮಹಾಲಕ್ಷ್ಮಿಯನ್ನ ಪ್ರಾರ್ಥಿಸಿಕೊಂಡು ಈ ಸನ್ನಿಧಿಯ ಸಂಪೂರ್ಣ ರೂವಾರಿಗಳಾದಂತಹ ಶ್ರೀಯುತ Nadoja _g shankar ಅಲ್ಲಿ ಕೂಡ ದೇವಿಯ ಆರಾಧನೆಯ ಜೊತೆಯಲ್ಲಿ ನವರಾತ್ರಿ ಉತ್ಸವವನ್ನು ಬಹಳಷ್ಟು ಸಂಭ್ರಮದಿಂದ ಆಚರಿಸುವಂಥದ್ದು ಪುಣ್ಯ ದಿವಸ. ಮೈಸೂರಿನಲ್ಲಿ ಬಹಳಷ್ಟು ಅದ್ಧೂರಿಯ ಸಂಭ್ರಮದ ಜಗದ್ವಿಖ್ಯಾತವಾದಂತಹ ಒಂದು ದಸರಾ ಕಾರ್ಯಕ್ರಮ ನಡೀತಾ ಇದೆ. ಇನ್ನಷ್ಟು ಇವತ್ತು ಗೋಕರ್ಣನಾಥ ದೇವಸ್ಥಾನದಲ್ಲಿ ಶ್ರೀ ಜನಾರ್ದನ ಪೂಜಾರಿಯವರ ನೇತೃತ್ವದಲ್ಲಿ ಅಲ್ಲಿ ಕೂಡ ಬಹಳಷ್ಟು ದಸರಾ ಕಾರ್ಯಕ್ರಮ ಬಹಳ ಅದ್ಧೂರಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ ನಡೀತಾ ಇತ್ತು. ಅದೇ ರೀತಿಯಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಕೂಡ ಅಲ್ಲಿಯ ಕಾರ್ಪೊರೇಷನ್ನವರು ದಸರಾ ಉತ್ಸವವನ್ನು ಬಹಳಷ್ಟು ಸಂಭ್ರಮದಿಂದ ಆಚರಿಸ್ತಾರೆ. ನಮ್ಮಲ್ಲಿ ಉಡುಪಿಯಲ್ಲಿ ಈ ಒಂದು ವ್ಯಾಕ್ಯೂಮ್ ಇದ್ದಂಥ ಸಮಯದಲ್ಲಿ ಜಿ ಶಂಕರ್ ಅವರ ನೇತೃತ್ವದಲ್ಲಿ ಜಯಕೋಟ್ಯಾನ್ರವರು, ಅನೇಕ ಈ ಸಮಾಜದ ಎಲ್ಲ ಮುಖಂಡರುಗಳ ಒಂದು ಸಹಕಾರದೊಂದಿಗೆ ಪವಾಡದ ರೀತಿಯಲ್ಲಿ ಈ ದೇವಸ್ಥಾನದ ಸ್ಥಾಪನೆ ಆಗಿದೆ.
ಓಂ ಲಕ್ಷ್ಮೀರಸ್ಯ ಪರಿಗ್ರಹ ಕಮಲಭೂಷಣಾತ್ಮಾನತಃ ಪೌತ್ರಚಂದ್ರವಿಭೂಷಣಃ ಗುರುಶೇಷಪ್ರಿಯಮನಃ ಬ್ರಹ್ಮಾಂಡಂ ಪರಮವಿಪ್ರಕಟಾಯಸ್ಯ ಪ್ರಭೋ ಸೇವಕಃ ತತ್ರೈವ ಮಂಗಳಂ ಮಂಗಳಂ ಗರುಡಧ್ವಜಃ.